ಐ ನಡಿ ನಡಿ, ನಡಿಬೇಕು, ಬಿರಿ ಬಿರ್ನ ಬಿರಿ ಬಿರ್ನ.
ಇರಪ್ಪ ಇರಪ್ಪ, ಚಿಕ್ಕೋಯ್ತು ಚಿಕ್ಕೋಯ್ತು ಊರ, ಹೋಗೋಣ ಇರಪ್ಪ.
ಅಬ್ಬಡ ಕದಿರು ಅಪ್ಪಯ್ಯ, ಅಬ್ಬಡ ಕದಿರು. ನಿಮ್ಮ ಅಪ್ಪನ ವಯ್ಯನ ಕದಿರು, ಚೆನ್ನಾಗಿ ವಯ್ಯನ ಅವನ್ನ ವಯ್ಯಾಪುರನ ಕದಿಡಿಡು.
ಎಲ್ಲ ರಾಜಕೀಯ ಮಾಡೋದ್ರ ರೋಡ್ಗೆ ಮಾತ್ರ ಸರಿ ಮಾಡೋರು ಒಬ್ಬರು ಗತಿ ಇಲ್ಲ. ಐ ಅಜ್ ಅಜ್ ಅಜ್, ನಡಿ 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 ನಡಿ.
ಮಳೆಗಾಲ ಬಂದದಂದ್ರೆ ಈ ರೋಡಾಗ ಓಡಾಡಕ್ಕೆ ಆಗಲ್ಲಣ್ಣ.
ಅತ್ತೆ ನಿದ್ದೋಗ್ಬಿಟ್ನ ಅಪ್ಪ, ನಿದ್ದೋಗ್ಬಿಟ್ಟವನೆ.
ಇನ್ನೇನು ಮಾಡ್ತಾನಮ್ಮ? ಹತ್ತು ಹತ್ತು ಅವನಿಗೂ ಸುಸ್ತಾಯ್ತು. ಇನ್ನೇನು ಮಾಡ್ತಾನೆ ಹೇಳು? ನಿಮ್ಮ ಅಣ್ಣ ಮಾಡೋ ಕೆಲಸ ಒಂದಂದ.
ಲಪ್ಪ ಬಿಳಿ ಬಿಳಿ ನರಿಯ.
ಅಯ್ಯೋ, ರೋಡ್ಗೆ ಸರಿ ಇಲ್ಲ ಇರಮ್ಮ, ಮಗುನ ಗಟ್ಟಿಗೆ ಇಟ್ಕೊಳ್ರಿ.
ಇವಾಗ ಅಳ್ತಾ ಇರೋದು ಯಾಕಕ್ಕ ನೀನು? ಹಾ, ಅಳ್ಬೇಡ ಸುಮ್ಮನೆ. ರಾಮನ್ ಹೋಗೋಳೆಲ್ಲ ಎತ್ಕೊಂಡ್ ಬರ್ತಾಳೆ. ಅಲ್ಲ ಸುನೀತಾ, ನೋಡ್ ಸುನೀತಾ, ನಿಮ್ಮ ಮಾವನ್ಗೇನು ಬುದ್ಧಿ ಇಲ್ಲ. ಎಳೆ ಮಗುನ ಎತ್ಕೊಂಡು ಹೋಗೋಣ, ಅದಕ್ಕೆ ಹಾಲು ಕುಡಿಸ್ಬೇಕು. ಮಲ್ಕೊಂಡಿದ್ದ ಮಗುನ ಎತ್ಕೊಂಡು ಹೋಗೋಣ, ಎಷ್ಟೊತ್ತಾಯ್ತು ಹಾಲು ಕುಡಿಸಿ. ಅಮ್ಮನ ನಿನ್ನ ವಿಷಯದಾಗ ಬುದ್ಧಿವಂತರಾದ್ರು, ನನ್ನನ್ನು ಕಲ್ದು ಹಾಕೊಂಡೋಗಿ ಎಳ್ಳದಾಗ ದಬ್ಬಿದ್ರು. ನಾನು ಹೆಂಗೆ ಹೇಗೋದು ಹೇಳಿ ಸುನೀತಾ? ಅತ್ತೆ ನೋಡಿದ್ರೆ ಹಂಗೆ, ನಮ್ಮ ಯಜಮಾನ್ ನೋಡಿದ್ರೆ ಹಿಂಗೆ, ನಾನು ಯಾರ ಹತ್ರ ಹೇಗ್ಲಿ? ಹೆಂಗ ಮಗು ಮಗ ನೋಡ್ಕೊಂಡ ಖುಷಿಯಾಗಿರೋಣ ಅಂತಂದ್ರೆ ನಿಮ್ಮ ಬಾವು ನೋಡಿದ್ರೆ ಹಿಂಗೆ ಮಾಡ್ತಾನಲ್ಲ ಸುನೀತಾ. ನಾನು ಏನು ಮಾಡೋದು ಸುನೀತಾ? ಯಾರ ಹತ್ರ ಹೇಳ್ಕೊಂಡು ಹೇಳು ನನ್ನ ಕಷ್ಟನ? ನೀನು ಮಾತ್ರ ಚೆನ್ನಾಗಿರ್ಲಿ ಅಂತ ಸುರೇಶನ್ ಕೊಟ್ಟು ಮದುವೆ ಮಾಡಿದ್ರು. ನನ್ನ ತಗೊಂಡೋಗ ಅಲ್ಲಾಗಿದ್ರು.
ಅತ್ತಿಗೆ, ಸುನೀತಾ, ಯಾಕೆ ಏನು ಮಾಡ್ತಾಯಿದ್ರಿ ಇಲ್ಲಿ ನಿಂತ್ಕೊಂಡು?
ಅಯ್ಯೋ, ಬಾವನ ಮಗುನ ಎತ್ಕೊಂಡು ಹೊರ್ಟೋಗ್ಬಿಟ್ಟವನೆ.
ಏನು, ಮಗು ಎತ್ಕೊಂಡು ಹೊರಟೋಗೋನೆ? ಎತ್ತೆತ್ಕೊಂಡು ಹೋದ್ನಾ?
ಎತ್ಕೊಂಡು ಹೋದ್ನ ಇನ್ನೂ ತಿಳಿದ್ವು. ನಮ್ಮ ಅಮ್ಮನಿಂದನೇ ಹೋದ್ಲು, ಇನ್ನೂ ಬರಿಲ್ಲ. ಅದಕ್ಕೆ ನೋಡ್ತಾ ಇದ್ದೀನಿ ನಾನು ನಮ್ಮ ಅಕ್ಕನ.
ಅಯ್ಯೋ, ಇದೇನಿದು? ಈ ಕೆಲಸ ಮಾಡ್ತಾನೆ ಹೆಣ್ಣು? ಹಾಂ, ಅಲ್ಲ, ಮಗುನ ಕೆತ್ಕೊಂಡು ಹೋಗಿರೋದು?
ಅದು ಯಾಕೋ ಏನ್ ಕತೆನೋ, ಮೊನ್ನೆಯಿಂದ ಮಗು ಎತ್ಕೊಂಡು ಹೋಗ್ತೀನಿ, ಮಗು ಎತ್ಕೊಂಡು ಹೋಗ್ತೀನಿ ಅಂತ ಇದ್ನ ನೋಡಿ, ಇವತ್ತು ಎತ್ಕೊಂಡೆ ಹೊರಟ್ಬಿಟ್ಟವನೆ. ಅದಕ್ಕೆ ಕಲ್ತಾಳೆ ನಮ್ಮ ಅಕ್ಕನು, ಏನ್ ಮಾಡ್ತಾನೋ ಎತ್ ಮಾಡ್ತಾನೋ ಅಂತ. ನಮ್ಮ ಅಮ್ಮನ ಹಿಂದೆನೆ ಹೋದ್ಲು. ಅದು ಎತ್ತೆತ್ಕೊಂಡು ಹೋದ್ನೋ ಏನ್ ಕತೆನೋ.
ತರಿಗೆ ಎಂಥ ಕೆಲಸ ಮಾಡ್ತಾನೆ ಚಿಕ್ಕಣ್ಣ? ಹಾಂ, ಏನು ಅಷ್ಟು ಮಾತ್ರ ತಿಳಿಯಲ್ಲ. ಅಯ್ಯೋ ಅತ್ತಿಗೆ, ಯಾಕೆ ಹೇಳ್ತಾ ಇದ್ದೀರಾ?
ಇನ್ನೇನ್ ಮಾಡ್ಲಿ ಸುರೇಶ, ಅಲ್ದಿರ ಇನ್ನೇನ್ ಮಾಡ್ಲಿ ಹೇಳು? ನೋಡಿ, ಇಂಥ ಕೆಲಸ ಮಾಡ್ತಾನೆ ನಿಮ್ಮ ಅಣ್ಣ. ಎತ್ತೆತ್ಕೊಂಡು ಹೋದ್ನ, ಏನ್ ಮಾಡ್ದ, ಏನು ದಿಕ್ಕೆ ತೋರ್ತಾ ಇಲ್ಲ ನಂಕ.
ಎತ್ತು ಎತ್ಕೊಂಡೋಗಿರಲ್ಲ ಕಲ್ತಿರತ್ಗೆ, ಅಲ್ಬೇಡ ಕಲ್ದಿರು, ಎತ್ಕೊಂಡ್ ಮತ್ತೆ ವಾಪಸ್ಸು. ಯಾಕೆ ಅಳ್ತೀಯಾ?
ಹೌಮ ಹೌಮ, ನಿಂತು ನಿಂತು. ಏಯ್ ಏಯ್, ಇಳಿರಮ್ಮ, ಇರಮ್ಮ, ಇಳಿ ಸರಸ್ವತಮ್ಮ, ಇಳಿ.
ನೋಡ್ದ ಸುನೀತಾ, ಊರ್ಗೆ ಎತ್ಕೊಂಡೋಗಿರೋದು ಮಗುನ ನೋಡಕ್ಕೋ ಎಂತ ಕೆಲಸ ಮಾಡೋನೆ ಭಾವನು. ಅಯ್ಯೋ ಕರ್ಮ. ಅಯ್ಯ, ಅಳ್ತಾ ಇರೋದ್ಯಾಕ? ಅಳ್ಬೇಡ, ಕಲ್ದಿರೋ. ಹೋಗ್ ಎತ್ಕೊಂಡೋಗಿ ಮಲ್ಸೋಗಮ್ಮ ಮಗುನ.
ಅಯ್ಯೋ ಸಾವಿತ್ರಮ್ಮ, ಯಾಕೆ ಹಿಂಗೆ ಹೇಳ್ತಾ ಇದೀಯಾ? ಹಾಂ, ಏನಾಯ್ತಂತ ಹಿಂಗೆ ಹೇಳ್ತಾ ಇದೀಯಮ್ಮ? ಅಳ್ಬೇಡ ಕಲ್ದಿರೋ, ಏನು ಮಾಡ್ತೀಯ? ಅವನಿಗೇನು ತಿಳಿಯಲ್ಲ ಮಾಡಲ್ಲ, ಎತ್ಕೊಂಡ್ ಬಂದ್ಬಿಟ್ನು.
ಅಲ್ಲಮ್ಮವ, ಊರ್ಗೆ ಬರೋ ದಾರಿಗ ಒಂದಷ್ಟು ಪಾರೆ ಎಷ್ಟದೆ, ಅದ್ರಾಗ ನರಿಗಳು ಕರಡಿಗಳು ಅವೇ ಅಂತ ಹೇಳ್ತಾರೆ ಜನಗಳೆಲ್ಲನೂ. ಏನೇನು ಹೆಚ್ಚು ಕಮ್ಮಿ ಆಗಿದ್ರೆ ನಾನು ಏನು ಮಾವ ಮಾಡೋದು?
ಏನ್ ಮಾಡೋದು ಹೇಳ್ಮವ್ವ?
ದೇವ್ರ ದಯದಿಂದ ಹಂಗೇನು ಆಗಿಲ್ಲಲ್ಲಮ್ಮ, ಹಂಗೇನಾಗಿಲ್ಲಲ್ಲ, ಯೋಚನೆ ಮಾಡಬೇಡ ಸುಮ್ಮನಿರಮ್ಮ. ಇನ್ನು ಅವನ್ನ ಇಲ್ಲಿ ಕಳ್ಸಲ್ಲ ನೀನು ಬರೋವರ್ಗು, ಅಲ್ಲೇ ಇರ್ತಂದು ಬಿಡು, ಯೋಚನೆ ಮಾಡಬೇಡ. ಹೋಗಮ್ಮ, ಹೋಗು, ಮಲಗ್ಸೋಗು ಮಗುನ. ಎದ್ದ ತಕ್ಷಣ ಹಾಲು ರೋಸ್ಟ್ ಕುಡ್ಸೋಗಮ್ಮ, ಮಗು ಗಂಟ್ಲೆಲ್ಲ ಒಳ್ಕೊಂಡು ಹೋಗೈತೆ. ಹೋಗಮ್ಮ ಸಾವಿತ್ರಮ್ಮ, ಏನು ಮಾಡೋಕ್ಕಾಗ್ತದೆ ಹೋಗಮ್ಮ. ಎಲ್ಲ ಬುದ್ಧಿವಂತರು ಇರ್ತಾರೇನಮ್ಮ, ಐದು ಬೆಳ್ಳು ಒಂದೇ ಸರಿಗೆ ಇತ್ತವ. ಹೋಗು ಹೋಗಮ್ಮ, ಅಳ್ಬೇಡ ಹೋಗು. ನೀನು ಹಿಂಗಾಗ್ದಿದ್ದಂಗೆ ನಾನು ನೋಡ್ಕೊಂತೀನಿ, ಹೋಗಮ್ಮ ಹೋಗು.
ಅಣ್ಣ ನಡಿಯಣ್ಣ, ಊಟ ಮಾಡಿ ಅಂತೆ.
ಬೇಡಮ್ಮ, ಆಯಿತು ಊಟ, ಆಯ್ತು ಊಟ ಬೇಡ. ಏನಾ ಸುರೇಶ, ಏನಾ ಕೆಲ್ಸಗಳು?
ಏನು ಕೆಲ್ಸಕ್ಕಿಲ್ಲ ತಾತ, ಹಿಂಗೆ ಅವ್ರಿವ್ರ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ.
ಏನು ಹೊಲ್ದಾಗ ರಾಗಿ ಗೀಗಿ ಏನೋ ಬಿತ್ತಿದೆ ಇಲ್ಲ?
ಹ್ಞೂ ಹಾಕಿದ್ದೀನಿ ತಾತ, ರಾಗಿ ಕಮ್ಮಿನೇ, ಅವರೆಕಾಳು ಜಾಸ್ತಿ ಹಾಕಿದ್ದೀನಿ.
ಓ ಸರಿ, ಕಾಯಿ ಚೆನ್ನಾಗಿ ಬಂದರೆ ಎಲ್ಲ ಅಂತ ಕೂತ್ಕೊಂಡು ಎಲ್ಲ ಮಾರ್ಕ, ಎಷ್ಟು ಬೇಕೋ ಮನೆಗೆ ಅಷ್ಟು ಇಕ್ಕೊಂಡು.
ಹ್ಞೂ ತಾತ, ಹಂಗೆ ಮಾಡ್ಬೇಕಂತಿದ್ದೀನಿ.
ಸರಸ್ವತಮ್ಮ, ಒಂದು ಅರ್ಧ ಗಂಟೆ ಇಲ್ಲೇ ಇರಮ್ಮ, ಪಕ್ಕದೂರ ಅಷ್ಟು ಕೆಲಸದ ಓಡ್ ಬರ್ತೀನಿ ನಾನು.
ಹ್ಞೂ ಆತಳಪ್ಪ.
ಇರಮ್ಮ, ಒಂದು ಅಷ್ಟೊತ್ತು ಕೆಲಸದಂಗೆ ಓಡ್ ಬರ್ತೀನಮ್ಮ. ಸರಸ್ವತಮ್ಮ ಇಲ್ಲೇ ಇರ್ಲಿ.
ಹ್ಞೂ ಸರಿಣ್ಣ, ಹೋಗ್ ಹೋಗುವ. ಹ್ಞೂ ಸರಿ ನೋಡ್ತಾಡಮ್ಮ, ಹೋಗಿ ಸಾವಿತ್ರಿ ನಾನು ನೋಡ್ತೀನಿ.
ಏನ ತುಡಿತ ಚೆನ್ನಾಗಿದ್ಯಾ?
ಹ್ಞೂ ಸರಸ್ವತಿ ಚೆನ್ನಾಗಿದ್ದೀನಿ. ಏನು ಸರಸ್ವತಿ ಸಮಾಚಾರ?
ತಮ ತಡೋನು ಇಲ್ಲ, ಹಣ ತಡೋನು ಇಲ್ಲ, ಓಪ್ಪ ಏನೂ ಇಲ್ಲ.
ಕೂತ್ಕ ಸರಸ್ವತಿ.
ಅಲ್ಲ ತುಡಿತ ನುಡ್ಡಿನ ಮದುವೆ ಮಾಡ್ಕೋಬೇಕಂತೀನಿ ತುಣಿತಣ, ನೀನಾಕ ಮದ್ವೆ ಆಯ್ತು? ಪಾಪ ಅವನಿಗೆ ನೋಡಿ ಇವಾಗ ಎಣ್ಣೆ ಎಲ್ಲೂ ತಿತ್ತಾ ಇಲ್ಲ, ಏನ್ ಮರದ?
ಸುನೀತನು ನಾನು ಒಬ್ರನ್ನೊಬ್ರು ಇಷ್ಟಪಡ್ತಾ ಇದ್ರೆ ಅದಕ್ಕೆ ಮದುವೆ ಮಾಡ್ಕೊಂಡ್ರಿ ಸರಸ್ವತಿ.
ಓ, ನೀನು ಇಷ್ಟಪಡ್ತಾ ಇದ್ದೆ, ತುಣಿತನು ಇಷ್ಟಪಡ್ತಾ ಇದ್ದ, ಅದಕ್ಕೆ ನೀವು ಇಬ್ರು ಮದ್ವೆ ಆಡೋದಾ?
ಹ್ಞೂ ಸುನೀತಾ ರುದ್ರನೇ ಇಷ್ಟಪಡ್ತಾ ಇದ್ರೆ ರುದ್ರನೇ ಮದುವೆ ಆಗ್ತಾಯಿತ್ತು. ನಾನು ಅಷ್ಟೇ ಅವಳು ಇಷ್ಟಪಡ್ತಾ ಇದ್ನಿ. ಒಬ್ರನ್ನೊಬ್ರು ಇಷ್ಟಪಟ್ಮೇಕ ಮದುವೆ ಆಗಬೇಕು.
ಓ ಅಂದೆ, ತಡಿ ತಡಿ. ಮದ್ವೆ ಆಡೋದು ನೀವು ತಗೊಳ್ಳ ಮಕಂದ್ರ?
ಇದೇ ಸರಸ್ವತಿ ಹಿಂಗೆಲ್ಲ ಕೇಳ್ತಾ ಇದೆಯಾ ಏಕ?
ಕೇಳಿದ್ದೆ ನಾನು, ಹೇಳ ಪರವಾಗಿಲ್ಲ. ಅತರ ಅವ್ನು ನದೀತಾವಳೆ ಅಲ್ಲಿ ಬಿತ್ತಂಡು ಎಲ್ಲ ಮಕಂದೇಣ ತಗೊಳ್ಳ ಇಲ್ಲ ಅತರ ಇವ್ರು ಮಾತಾಡೋಣ ಮಾತಾಡಲ್ಲ ಎಲ್ಲ ಪರವಾಗಿಲ್ಲ.
ಏನ್ ಸರಸ್ವತಿ?
ಏ ಸುನೀತಾ, ನೀವು ಮದ್ವೆ ಮಕ್ಕ ಮೇಲೆ ತೋಬನ ಮಾಕಂದ್ರೆ ಇಲ್ಲ?
<laughs> ಇವಾಗ ಯಾಕೆ ಈ ಮಾತು ಕೇಳ್ತಾ ಇದೀಯ ಸರಸ್ವತಿ?
ಮದ್ವೆ ಆದ್ಮೇಲೆ ಮಾಕಂಬೇಕು, ಅದಕ್ಕೆ ಮಾಕಂದ್ರೆ ಇಲ್ಲ ಕೇಳಿದ್ ನಾನು.
ಹ್ಞೂ ಹ್ಞೂ ಆಯ್ತು, ಎಲ್ಲ ಮುಗ್ದೋಯ್ತು. ಯಾಕ?
ಹ್ಞೂ ಅದೇ ಅದೇ ಕೇಳಿರೋದು ನಾನು. ನೀವು ಬಿಡುನು ತೋಬಣ ಮಾಕಂದ್ರೆ ಇಲ್ಲ ಅಂತ ಕೇಳಿದ್ ನಾನು. ಹೇಳ ಅಂತಂದ್ರೆ ಇವ್ನ ಅಲ್ಲದ್ ಬಿತ್ತಂತ ತಂದವನೆ.
ಯಾರು ಹೇಳಿ ಸರಸ್ವತಿ ಈ ಮಾತಿಗೆಲ್ಲ ನಿಂಕ?
ನಮ್ಮ ಹುಡುಗ ದಯಮ್ನವಳೆ, ಅವ್ರ ಮಗಳಕ ಮದ್ವೆ ಆಯ್ತು. ಅವ್ರ ಮಗಳೂನು ಮದ್ವೆ ಆಗೋಣಲ್ಲ ಉಪ್ಪು ಮಾಡ ಯಪ್ಪನ. ಆ ಯಪ್ಪನು ಕೇಳ್ತಾ ಇದ್ನ, ನಮ್ ತೋಬಣ ಮಾಡ್ಕೊಡು ತೋಬಣ ಮಾಡ್ಕೊಡು ಅಂತ. ಆ ಯಮ್ಮನ್ ಮಾಕೋರಲ್ಲ ಅಂತಂದಳು. ಅದಕ್ಕೆ ಒತ್ತಾಗಿ ಮದ್ವೆ ಆಗಿರೋದಂತೆ ಅದು ಮಾರೋದು, ಅದಕ್ಕೆ ನೀವು ಮಾರಿದ್ರೆ ಇಲ್ಲ ಅಂತ ಕೇಳಿದ್ ನಾನು.
ಅಯ್ಯೋ ಒಳ್ಳೆ ಸರಸ್ವತಿ ನೀನು.
ಎಲ್ಲ ತಿಳಿತದ ನಮ್ಮ ಸರಸ್ವತಿ ಕಾಲ. ಸರಸ್ವತಿ ಸರಸ್ವತಿ ನೀನು ಯಾವಾಗ ಮದುವೆ ಆಗೋದು?
ನಾನ ನಮ್ಮ ಲಪ್ಪನು ಯಾವಾಗ ಗಂಟು ಅವಾಗ ಮದ್ವೆ ಆಗೋದು.
ಸರಸ್ವತಮ್ಮ ಬಾಮ್ಮ ಹೋಗೋಣ.
ಮವ ಮನೆಗೆ ಬರ್ದಿರ ಹಂಗೆ ಹೋಗ್ತಾ ಇದ್ದೀರಾ?
ಇರ್ಲಮ್ಮ, ಇರ್ಲಿ ಇರ್ಲಿ, ಕಳ್ಳೆ ಬಿಡ್ತಾರೆ ಬಂದವ್ರೆ, ಹೋಗ್ಬೇಕು ನಾನು, ಓದ್ತೀನಿ. ಹೇಳ್ಬಿಡಮ್ಮ ನಿಮ್ಮ ಅಮ್ಮನ್ಕ.
ಹ್ಞೂ ಸರ್ ಮವ.
ಬಾಮ್ಮ ಬಾಮ್ಮ ಸರಸ್ವತಮ್ಮ.
ಬರ್ತಾ ಇದೀನಪ್ಪ, ಬರ್ತಾ ಇದ್ದೀನಿ.
ಲೈ ಎದಳ ಮೇಲ್ಕ ತಿನ್ನೇಳ, ತಿನ್ನೇಳ ಊಟ. ಏ ಚಿಕ್ಕನ, ಎದಳ ಮೇಲ್ಕ ತಿನ್ನೇಳ ಊಟ. ನೋಡ್ತೇನಕ್ಕ, ನೋಡ್ತಾ? ಆವಾಗಿಂದ 100 ಮಾತು ಮಾತಾಡ್ತಾ ಇದ್ದೀನಿ, ಒಂದು ಮಾತೇನ ಹಾ ಅವನ ಬಾಯಾಗ ಬಂತಾನೆ ನೋಡಿ, ಕೂತಿರೋದು ನೋಡು ತಾಬ್ಲಿ ಕೂತಂಗೆ, ಒಳ್ಳೆ ತಾಬ್ಲಿ ಕೂತಂಗೆ ಕೂತ್ಕೊಂತಾನೆ ಕಾಲಿಗೆ ಮುಡ್ಸ್ಕೊಂಡು. ಅಯ್ಯೋ ಕರ್ಮ.
ಓ ಏನೇ ಇವಾಗೇನೆ ಊರ್ ದಾರಿ ಕಾಣಿಸಿದ್ ನಿನ್ ಕಾಚನಿ? ಹಾ ಅಯ್ಯೋ ನಿಮ್ಗೇನ್ರಮ್ಮ ಪುಣ್ಯ ತುಂಬ್ರು. ಹಾ ಎಲ್ಲ ನಡೀತದೆ ಕರೆಕ್ಟಾಗಿ. ಇವತ್ತಿ ಊರಾಗಿತ್ತೀರ, ಇನ್ನೊಂದ್ ದಿವಸ ಇನ್ನೊಂದು ಊರಾಗಿತ್ತೀರ, ನಮ್ಗೆ ಹಂಗ ಆಗ್ಬೇಕಲ್ಲ. ಅಯ್ಯೋ ನಮ್ಗೇನ್ ಹೇಳ್ಬೇಡಮ್ಮ ಅತ್ತಿಗಮ್ಮ, ನಿನ್ ಮಗಳು ಕೇಳು, ಊದಿಸ್ಕೊಂಡು ಕೂತವಳೆ, ನೀರ್ ಕೂಡ ಹಾಕ್ಕೊಂತೀರಾ? ಲೇ ಲೇ ಸರೋಜ, ಆಗಲ ನಿಮ್ಮ ಅಮ್ಮನ್ ಬಂದವಳೆ. ಅಮ್ಮ ಇವಾಗೇನು ನಿಂಗೆ ದಾರಿ ಸಿಕ್ಕಿದ್ವಾ? ಹಾ ಅಯ್ಯೋ ತೀರ್ಬೇಕಲ್ಲಮ್ಮ ಎಲ್ಲಾನು. ಹಾ ತೋಟದಾಗ ಆ ಕೆಲಸ ಈ ಕೆಲಸ, ಕಳ್ಳೆ ಬೇರೆ ಹಾಕದೆ, ಎಲ್ಲ ಕೆಲ್ಸಗಳು ಒಬ್ರೇ ಒದ್ದಾಡ್ಬೇಕು, ಆಗ್ಬೇಕಲ್ಲ ಬರಕ. ಊದಿದ್ದು ಊದ್ದಂಗೆ ಇತ್ತಮ್ಮ ಮೂತೆ, ಇವಾಗ ನೋಡು ನುಗ್ಗು ಬಂದ್ಬಿಟ್ಟದೆ. ನೀರ್ ಕೂಡ ಹಾಕ್ಕೊಂತೀರ ಹಂಗೆ ಬಿದ್ದವಳೆ, ನಮ್ಮ ಅಮ್ಮನೂ ಬರಿಲ್ಲ ನಮ್ಮ ಅಣ್ಣೂ ಬರಿಲ್ಲ ಅಂತ. ಅವನೇ ತದ್ನ ಬತ್ತಾವನೆ ಬತ್ತಾವನೆ. ಸರೋಜಿ ಚೆನ್ನಾಗಿದ್ಯಾ? ಹ್ಞೂನಣ್ಣ ಚೆನ್ನಾಗಿದ್ದೀನಿ. ಚಾಪ್ ಎತ್ಕೊಂಬೋಗಮ್ಮ, ಚಾಪೆ ಎತ್ಕೊಂಬೋಗು. ಚಾಪೇನ್ ಬೇಡ ಬಾರೆ, ಇಲ್ಲಿ ಕುತ್ಕೊಂತಾರೆ, ನಾವಿಬ್ರು ಕೆಳಗೆ ಕುತ್ಕೊಂತೀರಿ. ಲೇ ಇಲ್ಲಿಬ್ರು ಕುತ್ಕೊ ಬರ್ರಿ. ಅಲ್ಲ ಯಾರನ ಹೆಣ್ಮಕ್ಳು ಹುಟ್ಟಿದ ಮನೆ ಕಡೆ ತಿರ್ಗಿ ನೋಡೋದು ಬೇಡ. ಅಬ್ಬಬ್ಬಬ್ಬ ಏನ್ ಸಿರಿ ಸಂಪತ್ತುಗಳು ಬಂದ್ಬಿಟ್ಟವಮ್ಮ ನಿಮ್ಗೆಲ್ಲನೂ. ಹಾ ಅಯ್ಯೋ ಯಾವ ಸಿರಿ ಸಂಪತ್ತುಗಳು ಬಂದಿಲ್ಲಮ್ಮ ನಮ್ಕ, ಬಂದಿಲ್ಲ, ಹಿಂಗೆ ಬರಕ್ಕಾಗಲ್ಲ ಅಷ್ಟೇ. ಸರೋಜಿ ಇಂದಳೆ ಬ್ಯಾಗು. ಅಮ್ಮ ಸೀರೆ ತಂದಿದ್ಯೇನಾ? ಹ್ಞೂ ತಂದಿದ್ದೀನಮ್ಮ, ಹಿಂದೆ ಎತ್ಕೊಂಡು ಒಳಗೆ ಹೋಗಿ ಬ್ಯಾಗು. ಇದಾಕ್ಲೇ ಶಿಕ್ಕೋನ ಹಿಂಗ್ ಕೂತಿದ್ಯಾ ಯಾಕ, ಏನಾಯ್ತಾ? ಅಯ್ಯೋ ಅವ್ನು ಒಟ್ಟುದ್ದೋಗ ಹೇಳಮ್ಮ, ಅವ್ನು ಒಟ್ಟುದ್ದೋಗ ಅವ್ನು ಒಂದೊಂದು ಕೆಲಸ ಮಾಡ್ತಾನ. ಯಾಕೆ ಏನಾಯ್ತು ಚಿಕ್ಕಮ್ಮ, ಏನಾಯ್ತಾ? ಅಯ್ಯೋ ಸಾವಿತ್ರಿ ಕೆರಿಗೆ ಆಗದೆ ಒಂದ್ ಆಯ್ತು 1.5 ತಿಂಗಳು ಗಂಡು ಮಗು. ಓ ಹೌದೇನಾ? ನೋಡ್ ನಮ್ ಕೂಡ ಯಾರು ಒಂದ್ ಮಾತನ್ನುಲ್ಲ. ಎಲ್ಲಮ್ಮ ಈ ನಡುವೆ ನಿಮ್ಮ ತಡೆಯರು ಒಬ್ರು ಬಂದೇ ಇಲ್ಲ, ಯಾರ ಕೈಗೆ ಹೇಳ್ಕಳ್ಸೋದು? ಹಾ ನಾ ಒಂದು ಟಪಾಲ ಏನೋ ಹಾಕಕ್ಕ ನಮ್ಗೆ ಯಾರಿಗೂ ಬರೆಯೋಕ್ಕೂ ಬರಲ್ಲ ಏನಿಲ್ಲ. ನಿಮ್ಮ ಅಣ್ಣಗೆ ಬರ್ತದೆ, ಆ ಅಪ್ಪನ ಕೇಳ್ಕೊಬೇಕು. ಅದಕ್ಕೆ ಕಲ್ದಿರ ಹೋದ್ರೆ ಹೆಂಗಿನ ಗೌರಿ ಹಬ್ಬ ಅಲ್ಲ, ಸರೋಜಿ ಕೃಷ್ಣಂಗ ಕೊಡಕ್ ಬರ್ತಾಳೆ, ಆವಾಗ ಹೇಳಿದ್ರೆ ಆಯ್ತು ಅಂತ. ಆ ಮಗು ಮಲಗಿಸಿದ್ರೆ ಇವಳೆ ಸರೋಜಿ ಎತ್ಕೊಂಬಂದ್ಬಿಟ್ಟವನೆ ಮಗುನ. ಅದಕ್ಕೆ ಅವ್ರ ಅಪ್ಪನ ಒಂದ್ ಎರಡು ಬಿಟ್ಟು ಅದು ಕೂತಿಸ್ಕೊಂಡು ಕೂತವನೆ. ಏನ್ ಎಳೆ ಮಗುನ ಎತ್ಕೊಂಬಂದವನೆ? ಹ್ಞೂನಮ್ಮ ಎಳೆ ಮಗುನ ಎತ್ಕೊಂಬಂದೆ, ಅದಕ್ಕೆ ಯೋ ಮರೋ ಅಂತದೆ. ಅಯ್ಯೋ ಏನ್ ಹೇಳೋಣ ಹೇಳಮ್ಮ ಇವನ್ ತಲ್ಕಾಯ್ಕ, ಅದಕ್ಕೆ ಒಯ್ದಿದ್ದಕ್ಕ ಕೋಪ ಮಾಡ್ಕೊಂಡು ಕೂತವನೆ. ಅಮ್ಮ ಸೀರೆ ಚೆನ್ನಾಗದಮ್ಮ, ನಿಂಗೆ ಇಷ್ಟ ಆದ್ರೆ ನಮ್ಗೆಲ್ಲ ಇಷ್ಟ ಆದಂಗೆ ಅಮ್ಮ. ಚೆನ್ನಾಗದಾ? ಹ್ಞೂ ಕಲರ್ ಎಲ್ಲ ಚೆನ್ನಾಗದಮ್ಮ. ಅಯ್ಯೋ ನಮ್ ಕೃಷ್ಣ ಕುಂಕುಮ ಕೊಡೋದೇ ಇಲ್ಲ, ನೀವು ಬದುಕಿದ್ದೀರಾ ಸತ್ತಿದ್ದೀರಾ ಅಂತ ಕೇಳೋರೇ ಇಲ್ಲ. ನಮ್ಮ ಅಪ್ಪನು ನಮ್ಮ ಅಮ್ಮನ ಇದ್ದ ಕಾಲಕ್ಕೆ ಹೋಯ್ತು ನಮ್ಮ ಕೃಷ್ಣ ಕುಂಕುಮ ಕೊಡೋದು. ಯಾರವ್ರೆ ನಮ್ಮ ಕೃಷ್ಣ ಕುಂಕುಮ ಕೊಡಕ್ಕ? ಹೋಗ್ಲಿ ಬಿಡೆ, ಕೊಡ್ದಿದ್ರೆ ಕೆಟ್ಟ, ಕೊಡ್ದಿದ್ರೆ ಕೆಟ್ಟ ಬಿಡು. ನನ್ನ ತಮ್ಮನಿದ್ದಿದ್ರೆ ಅಯ್ಯೋ ನಮ್ಮ ಅಕ್ಕನೋ ಇಬ್ಬರು ತಂಗಿಗಳು ಅಂತ ಬರೋಣ, ಅವನು ಇಲ್ಲ, ಏನ್ ಮಾಡಕತ್ತದ ಬಿಡು.